ಹ್ಞೂ ಹ್ಞೂ ಬೇರೆ ಹ್ಞೂ ಹೌದು.
ಆ ತುಮುಲಗಳ ಜೊತೆ ನಾನು ಬದುಕಬೇಕು, ಬೇರೆ ಏನೋ ಮಾಡ್ಕೋಬೇಕು, ಅದು ಸಮಸ್ಯೆ ಆ್ಯಕ್ಚುಲಿ. ಕಾದಂಬರಿಯಲ್ಲಿ ತರ್ಬೋದು, ಎಲ್ಲವನ್ನೂ ತರ್ಬೋದು.
ಹ್ಞೂ
ಹ್ಮ್ ಸೊ ನಾವು ಮಾಡಿದ ಕೆಟ್ಟ ಕೆಲಸಗಳನ್ನು ಕಾದಂಬರಿಯಲ್ಲಿ ತಂದ್ಬಿಡ್ತೀವಿ ನಾವು, ಎಲ್ಲ ನಿರಾಳಾಗಿ ಎಲ್ಲ ಬರ್ಕೊಂತ ಹೋಗ್ತೀವಿ.
ತಂದು ನಿರಾಳಾಗ್ಬಿಡ್ಬೋದು.
ಆದರೆ ಬದುಕಿಗೊಂದು ನಿರ್ಧಾರಗಳು ಬೇಕಾಗತ್ತಲ್ಲ, ನಾವು ಬದುಕುವ ಕ್ರಮನೂ ಒಂದಿದೆ ಅಲ್ಲ.
ಹೌದು.
ಸೊ ಅದಕ್ಕೆ ಹೇಗೆ ಇದು ಮಾಡುವಂಥದ್ದು ಅಂತ. ಹ್ಮ್ ಸೊ ಇದು ಒಂದು ಸ್ವಲ್ಪ ಕಾದಂಬರಿಯಿಂದ ಕಾದಂಬರಿಯೇತರ ಸಂಗತಿಗಳಿಗೆ ಬರ್ತಾ ಇದ್ದೀನಿ ನಾನು ಸ್ವಲ್ಪ. ಓಕೆ, ಕಳೆದ ಸಲ ಏನು ಹೇಳಿದ್ರು ಅಂದರೆ ತುಂಬ ಸಂಗತಿಗಳಿಗೆ ನೀವು ಜಾರ್ಕೊಂಡ್ಬಿಟ್ರು, ಯಾರು ಉತ್ತರ ಕೊಡ್ತಿ ಕೊಡಲಿಲ್ಲ ಸರಿಯಾಗಿ, ಸ್ಪೆಸಿಫಿಕ್ ಆಗಿ ಉತ್ತರ ಕೊಡಿ ಅಂತ ಲಾಸ್ಟ್ ಟೈಮ್ ಒಂದು ಇದು ಬಂದಿದೆ. ಅದಕ್ಕೆ ಮುಂಚೆನೇ ವಾರ್ನಿಂಗ್ ಮಾಡ್ತಾ ಇದ್ದೀನಿ, ಸ್ಪೆಸಿಫಿಕ್ ಆಗಿ ಉತ್ತರ ಕೊಡಬೇಕು. ಒಂದೇನೆಂದರೆ, ಸೊ ಇಲ್ಲಿ ಇತ್ತೀಚೆಗೆ ವಿಪರೀತವಾಗಿ ಲೇಖಕರು ತಮ್ಮ ಪುಸ್ತಕ ಮಾರಾಟದ ಪ್ರಚಾರದಲ್ಲಿ ಸಾಕಷ್ಟು ತೊಡಕೊಳ್ಬೇಕು ಅನ್ನುವಂಥ ಧ್ವನಿ ಕೇಳ್ತಾ ಬರ್ ಬರ್ತಾ ಇದೆ. ಓಕೆ, ಸೊ ಲೇಖನ ಕೂಡ ಬಂತು ಇತ್ತೀಚೆಗೆ ಇದರೊಳಗೆ ಪ್ರಜಾವಾಣಿಯಲ್ಲಿ ಅದ್ರ ಬಗ್ಗೆ ಒಂದು ಸಂಗತದಲ್ಲಿ ಆ ಶ್ರೀನಿವಾಸ್ ಬರೆದ್ರಲ್ಲ.
ವೀರಲ ವೀರಲೋಕದ ಶ್ರೀನಿವಾಸ
ಸಿ, ಇದು ಒಂದು ಕಾನ್ಫ್ಲಿಕ್ಟ್ ನನ್ನ ಪ್ರಕಾರ. ಏನಂದರೆ, ಸಿ ಈ ಸಂಕೋಚ ಅನ್ನೋದು ಬಹಳ ಬೇಕು ನಮಗೆ.
ಹ್ಞೂ
ಸಂಕೋಚ ಬಿಟ್ವಿ ಅಂದರೆ ಕಾದಂಬರಿ ಒಲಿಯಲ್ಲ.
ಹ್ಞೂ
ಸೊ ಆ ಇದಾಗ್ಬಿಡುತ್ತೆ, ವರದಿ ಆಗ್ಬಿಡುತ್ತೆ ಕಾದಂಬರಿ. ಆ ಸಂಕೋಚನ ಇಟ್ಕೋಬೇಕು, ಮಾರಾಟನೂ. ಯಾಕೆಂದರೆ ಯಾಕೆಂದರೆ ಪ್ರಕಾಶಕರು ನಮಗೆ ಕೈ ಜೋಡಿಸ್ತಿಲ್ಲ. ಆ ರೀತಿಯ ಒಂದು ಪ್ರಚಾರ ಮಾಡುವಂಥ ಪ್ರಕಾಶಕರು ನಮಗೆ ಸಿಗ್ತಾ ಇಲ್ಲ.
ಹ್ಞೂ
ನಿಮ್ಮ ವಿಷಯದಲ್ಲಂತೂ ನೀವೇ ಪ್ರಕಾಶಕರು.
ಹ್ಞೂ
ಓಕೆ, ನಾನು ಪ್ರಕಾಶ, ನಾನು ಡಬಲ್ ರೋಲೆ ಎಲ್ಲ ನಾವು ಹೋಗಿ ನಿಂತ್ಕೊಂಡಾಗ ನನ್ನ ಪುಸ್ತಕನೇ ತೋರಿಸಿ ತುಂಬ ಚೆನ್ನಾಗಿದೆ ಓದಿ ಅಂತ ಮಾರಾಟ ಮಾಡ್ಬಿಡ್ತೀನಿ ನಾನು ಎಷ್ಟೋ ಸಲ.
ಹ್ಞೂ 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 ಹ್ಞೂ
ಗೊತ್ತಿಲ್ಲದವ್ರಿದ್ದ ಅವ್ರು ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲ ಅಂದರೆ ಅವ್ರಿಗೆ ಅದನ್ನ ಮಾರಾಟ ಮಾಡ್ತೀನಿ ನಾನು. ಸೊ ಇದು ಹೇಗೆ, ಇದನ್ನ ಏನು ಅನಿಸುತ್ತೆ ನಿಮಗೆ? ನಿಜವಾಗಿ ಯಾವ ಮಟ್ಟದಲ್ಲಿ ಲೇಖಕ ನಿಂತ್ಕೋಬೇಕು ಈ ಮಾರಾಟದ ವಿಷಯದಲ್ಲಿ, ಎಷ್ಟು ದೂರ ಇರಬೇಕು, ಎಷ್ಟು ಹತ್ತಿರ ಹೋಗಬೇಕು ಅನ್ನುವಂಥ ಒಂದು ಪ್ರಶ್ನೆ.
ವೀರಲೋಕ ಶ್ರೀನಿವಾಸ್ ಬರೆದಿದ್ದಂಥ ಪ್ರಜಾವಾಣಿಯಲ್ಲಿ ಬಂದಿದ್ದಂಥ ಆರ್ಟಿಕಲ್ ಓದಿದ್ದೆ ನಾನು ಅದನ್ನು.
ಹ್ಞೂ
ಅವರು ಸಿನಿಮಾ ಹಿನ್ನೆಲೆ ಇಟ್ಕೊಂಡು ಆ ಒಂದು ಆರ್ಟಿಕಲ್ನ ಬರೆದಿದ್ದಾರೆ ಅಂತ ಅನಿಸುತ್ತೆ.
ಹ್ಞೂ ಕರೆಕ್ಟು,
ಇದು ಸಿನಿಮಾ, ನಿಮ್ಗೆ ಕೇಳಿದ್ದು ಇದು ಸಿನಿಮಾ ಗ್ರಾಮರು. ಇದು ಸಾಹಿತ್ಯಕ್ಕೆ ಬೇಕಾ ಬೇಡವಾ ಅನ್ನೋದು
ಪರ್ಫೆಕ್ಟಾಗಿ ಹೇಳಿದ್ರಿ. ಹಾಂ, ಓಕೆ. ಹಾಂ,
ಬೇಕಾ ಬೇಡವಾ ಅನ್ನೋದು ಅದ್ರ ಬಗ್ಗೆ ಸ್ವಲ್ಪ ಏನು ಎತ್ತಿದ ಪ್ರಶ್ನೆ ಅದ ಆ ಹಿನ್ನೆಲೆಯಲ್ಲೇ ಇತ್ತು ಅಂತ ಅಂದ್ಕೊತೀನಿ ನಾನು.
ಹ್ಞೂ ಹ್ಞೂ
ಸೊ ಅಂದರೆ ಎಲ್ಲವನ್ನು ಬ್ಯಾಲೆನ್ಸ್ ಮಾಡುವಂತಹ ಒಂದು ಹ್ಞೂ
ಹೇಳಿ, ನೀವು ಮಾತಾಡು, ನೀವು ಮಾತಾಡು.
ಎಲ್ಲವನ್ನು ಬ್ಯಾಲೆನ್ಸ್ ಮಾಡುವಂತಹ ಒಂದು ಮನಸ್ಥಿತಿ ಇದೆ ಅನ್ನೋದಾದರೆ ಓಕೆ, ಒಪ್ಕೊತೀನಿ.
ಕರಪ್ಷನ್ ಇರುತ್ತೆ, ಸ್ಟ್ರೈ ಇದೆಲ್ಲ ಮಾಡಿದಾರ, ಚಳವಳಿ ಮಾಡಿದಾರ ಒಂದ್ಸರಿ.
ಆದರೆ ಲೇಖಕನೇ ಪ್ರಚಾರದ ಸರಕಾಗಬಾರ್ದು ಅನ್ನೋದೊಂದು ನನ್ನ ಕಾಳಜಿ ಕಾಳಜಿ ನನ್ನ ನನ್ನ ಒಂದು ಕಾಳಜಿ.
ಪ್ರಚಾರದ ಸರ್ಕ ಆಗಬಾರ್ದು. ಹ್ಞೂ
ಯಾಕಂತಂದರೆ ಲೇಖಕನಿಗೆ ಮುಖ್ಯವಾಗಿ ಅವನ ಉದ್ದೇಶ ಏನು? ಸೃಜನಶೀಲ ಸೃಜನಶೀಲ ಕ್ರಿಯೆ ಅಂದರೆ ಕ್ರಿಯೇಟಿವ್ ರೈಟಿಂಗ್, ಅದೇ ಅವನ ಮುಖ್ಯವಾದ ಉದ್ದೇಶ ಆಗಿರ್ತದೆ. ಎಲ್ಲ ಒಂದು ಕಡೆ ಈಗಿನ ಒಂದು ನೋಡ್ತಾ ಇದ್ದೀನಲ್ಲ, ಒಂದು ಈಗಿನ ನಡೀತಾ ಇರೋಂಥ ಒಂದು ಏನಂತೀವಿ, ಒಂದಷ್ಟು ಜನ ಹಾಗೆ ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಅಥವಾ ಬೇರೆ ಅವ್ರು ಅಂದರೆ ಅವರೇ ಪಬ್ಲಿಷ್ ಮಾಡ್ಕೊತಾರೆ, ಅವರೇ ರೈಟರು ಆಗಿರ್ತಾರೆ, ಅವರೇ ಅಂದರೆ ಏನು ಪ್ರಚಾರನ ಮಾಡ್ತಾರೆ, ತಪ್ಪಿಲ್ಲ.
ಸೋಷಿಯಲ್ ಮೀಡಿಯಾದ್ದು ಇದು ಒಂದು ರೌದ್ರಾವತಾರ ಅಂತ ಹೇಳೋಣ. ಓಕೆ, ಹುಚ್ಚು ರೌದ್ರಾವತಾರ ಶುರು ಆಗ್ಬಿಟ್ಟಿದೆ.
ನಾನು ನಾನು ಎಲ್ಲನೂ ಮಾಡ್ತೀನಿ. ಆದರೆ ಎಲ್ಲ ಒಂದು ಕಡೆ ಸೃಷ್ಟಿಕ್ರಿಯೆಗಿಂತ ಪ್ರಚಾರದ ಕಡೆಗೆ ಹೆಚ್ಚು ಫೋಕಸ್ ಆಗ್ತಾ ಇದೆ ನಾವು.
ಹೋ ಆ ಅದು ಆಗಬಾರ್ದು ಅಂತ.
ಆ ಒಂದು ಎಚ್ಚರಿಕೆ ಇರಬೇಕು. ಯಾಕಂದರೆ ಲೇಖಕನಾಗೆ ಆ ಎಚ್ಚರಿಕೆಯಲ್ಲೇ ಅವನು ಹೋಗಬೇಕು ಅಂತ ಅನಿಸುತ್ತೆ ನನಗೆ.
ಓಕೆ, ಸೊ ಯಾಕೆಂದರೆ ನೀವು ಪ್ರಕಾಶಕರು ಹೌದು. ಸಿ ಇವಾಗ ನೀವೇ ನಾಚ್ಕೊಂಡ್ಬಿಟ್ರೆ, ನಿಮ್ಮ ಪುಸ್ತಕಗಳ ಮಾರಾಟಕ್ಕೆ ನಾಚ್ಕೊಂಡ್ಬಿಟ್ರೆ ಅದಕ್ಕೆ ಇಂಪ್ಯಾಕ್ಟ್ ಆಗುತ್ತೆ, ಅದಕ್ಕೆ ಇಂಪ್ಯಾಕ್ಟ್ ಆಗುತ್ತೆ.
ಹ್ಞೂ ಹೌದು. ಹ್ಞೂ ಹೌದು. ಹ್ಞೂ
ಸಿ ಇದೆಲ್ಲ ಯಾಕೆ ಮಾಡ್ತಾ ಇದ್ದೀರಿ ಅಂದರೆ ನಿಮ್ಮ ಪುಸ್ತಕಗಳನ್ನ ಪ್ರಕಟ ಮಾಡಿ ಆ ಮಟ್ಟದಲ್ಲಿ ಪ್ರಚಾರ ಮಾಡುವುದು, ಆ ರೀತಿಯಾಗಿ ಮಾಡುವಂಥ ಸಿಗಲ್ಲ, ಆರಂಭದಲ್ಲಿ ಸಿಕ್ಕಿರಲ್ಲ, ಆ ನಂತರ ಸಿಕ್ಬೋದೇನೋ, ಈಗಂತೂ ಯಾರು ಮಾಡ್ತಾರೆ ನಿಮ್ಮ ಪುಸ್ತಕನ.
ಹ್ಞೂ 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 ಹ್ಞೂ
ಆದರೆ ಆ ಹೊತ್ತಿನಲ್ಲಿ ಸಿಕ್ಕಿಲ್ಲದೆ ಇರೋದ್ರಿಂದ ಇವೆಲ್ಲ ಪಾತ್ರಗಳನ್ನ ಮಾಡಬೇಕಾಯ್ತು. ಅದು ಕನ್ನಡದ ಅಸಹಾಯಕತೆ ಅಂತ ಅನ್ಕೊಳ್ಳೋಣ ಅಂತ.
ಹೌದು. ಆ ಶುರುವಿನಲ್ಲಿ ನಾನು ಒದ್ದಾಡಿದ್ದೀನಿ. ಹದ ಪುಸ್ತಕ ನಾನು ಮೊದಲಿಗೆ ಪಬ್ಲಿಷ್ ಮಾಡಿದ್ದು.
ಹ್ಮ್
ಬೆಂಗಳೂರಿನ ಇಡೀ ಅಂಗಡಿಗೆ ಬ್ಯಾಗ್ ಹಾಕೊಂಡಿದ್ದು ಎಲ್ಲ ಅಂಗಡಿಯಲ್ಲೂ ಸುತ್ತಾಡಿದ್ದೀನಿ. ಸುತ್ತಾಡಿ ಎಲ್ಲರಿಗೂ ಕೇಳಿಕೊಂಡು ಏನೇನೋ ಉಪದೇಶಗಳು ಕೇಳಿಸ್ಕೊಂಡು ಎಲ್ಲ ಆಗಿದೆ ಆ ಥರದ್ದು.
ಹ್ಮ್ ಹಾ ನಂದಾಯ್ತು, ನಮ್ದೆಲ್ಲ ಆಯ್ತು. ಯಾ ಯಾ ಇಪ್ಪತ್ತು ವರ್ಷ ಆಯ್ತು ನಾವು ಅದನ್ನೆಲ್ಲ ಮಾಡಿ. ಹೇಳ್ಪ
ಈಗ ನಾವು ಇಂಡಸ್ಟ್ರಿಯಲ್ ಲೈಫಲ್ಲಿ ಇದ್ದೀವಿ. ಅಂದರೆ ಒಂದು ಪ್ರಾಡಕ್ಟ್ ಕ್ರಿಯೇಟ್ ಆದಾಗ ಅದನ್ನ ಮಾರ್ಕೆಟಿಂಗ್ ಮಾಡದೆ ಅದು ತಲುಪೋದೇ ಇಲ್ಲ, ಮೂವ್ ಆಗೋದೇ ಇಲ್ಲ. ಒಂದು ಕಾದಂಬರಿ ಕೂಡ ಒಂದು ಪ್ರಾಡಕ್ಟೇ.
ಪ್ರಾಡಕ್ಟ್. ಹ್ಮ್
ಅದು ಅದನ್ನು ಒಂದು ಲೇಖಕ ಅದನ್ನು ಮಾರ್ಕೆಟಿಂಗ್ ಮಾಡಬೇಕು, ಇಲ್ಲ ಪ್ರಕಾಶಕ ಮಾಡಬೇಕು, ಇಲ್ಲ ಇಬ್ಬರು ಮಾಡಬೇಕು, ಇಬ್ಬರು ಮಾಡಬೇಕು.
ಹ್ಮ್
ಆದರೆ ಈ ಸಮಸ್ಯೆ ಏನಾಗುತ್ತೆ ಅಂದರೆ, ಇವರಾಗಲೇ ಹೇಳಿದಾಗೆ ನಾವು ಭಾಳಷ್ಟು ಜನ ಸಂಕೋಚದವರು. ಆ ಸಂಕೋಚ ಸ್ವಭಾವ ಅದು ನಮ್ಮನ್ನು ತಡೆಯುತ್ತೆ. ಏನಾಗ ಒಂದು ಒಂದು ಸಣ್ಣ ಘಟನೆ ಹೇಳ್ತೀನಿ. ನನಗೆ ಎಸ್ ಎಲ್ ಭೈರಪ್ಪನವರು ಸಾಹಿತ್ಯೇತರವಾಗಿ ಪರಿಚಯ. ಅದು ಹೇಗೆ ಅಂದರೆ, ಅವರ ಭೈರಪ್ಪನವರ ತಂಗಿ ನನ್ನ ತಾಯಿಯ ತವರು, ಅದು ಹಳೆ ಜಾಗದ ಹತ್ರ ಬರುತ್ತೆ, ಅಲ್ಲಿಗೆ ಅವರು ಸೊಸೆಯಾಗಿ ಬಂದರು.
ಹ್ಮ್
ನನ್ನ ತಾಯಿ ಮತ್ತು ಅವರು ಗೆಳತಿಯರಾಗಿದ್ದರು. ಮತ್ತು ನನ್ನ ತಾಯಿ ಆಮೇಲೆ ನಾನು ಚಿಕ್ಕ ಹುಡುಗ ಆಗಿದ್ದಾಗ ಚಿಕ್ಕಮಗಳೂರಿನಲ್ಲಿ ನನ್ನ ತಂದೆ ಒಂದು ಸ್ಕೂಲ್ನಲ್ಲಿ ಹೆಡ್ ಮಾಸ್ಟರ್ ಆಗಿದ್ದರು. ಅಲ್ಲಿ ಇವರು ಲಲಿತಮ್ಮನವರು, ಭೈರಪ್ಪನವ್ರ ತಂಗಿ, ಆ ಸ್ಕೂಲ್ನಲ್ಲಿ ಕೆಲಸ ಮಾಡೋರು. ಆಗ ಅವರು ನಮ್ಮ ತಂದೆ ಅವ್ರಿಗೆ ಬಹಳ ಗೌರವ ಕೊಡೋರು ಮತ್ತು ಅವರು ಲಲಿತಮ್ಮನವರು ನಮ್ಮ ಮನೆಗೆ ಸ್ನೇಹಿತರು ಹುಡ್ಕೊಂಡು ಬರೋರು. ಹಾಗಾಗಿ ಅವ್ರ ಮುಖಾಂತರ ನನಗೆ ಬಹಳಷ್ಟು ಭೈರಪ್ಪನವರು ಏನು ಬಿತ್ತಿಲ್ ಬರೆದಿದ್ದಾರೋ ಬಹಳಷ್ಟು ಅವ್ರ ಕಷ್ಟಗಳು, ಅದನ್ನ ನಾನು ಮೊದಲು ಅವ್ರ ತಂಗಿಯಿಂದ ಕೇಳಿರೋದು. ಅದು ನನಗೆ ಆ ಮೂಲದಲ್ಲಿ. ಮತ್ತು ಅವರ ಅವ್ರ ಸ್ನೇಹಿತರೊಬ್ಬರು ನಾರಾಯಣಪ್ಪ ಅಂತ ಡಾಕ್ಟರ್ ಆಗಿದ್ದರು ಅವರು. ಅವರು ಭೈರಪ್ಪನವ್ರಿಗೆ ಬಹಳ ಹತ್ತಿರ ಸ್ನೇಹಿತರು. ಅವ್ರು ನನ್ನ ತಂದೆಗೆ ಮತ್ತು ನನ್ನ ದೊಡ್ಡಪ್ಪನಿಗೆ ಎಲ್ಲ ಬಹಳ ಹತ್ತಿರ ಸ್ನೇಹಿತರಾಗಿ ಅವರು ಭೈರಪ್ಪನವರು ಹಾಗೆ ಪರಿಚಯ ಆಗಿದ್ದರು. ಈಗ ಒಂದು ಒಂದು ವರ್ಷದ ಹಿಂದೆ ಒಂದು ಹಾಸನದ ಸಮ್ಮೇಳನದಲ್ಲಿ ಅವರು ಭೈರಪ್ಪ ಅವರು ಸಿಕ್ಕಿದ್ರು ನನಗೆ. ಅವರು ಊಟ ಆದಮೇಲೆ ಅವರು ಕೂತಿದ್ರು ಅಲ್ಲಿ, ನಾನು ಹೋಗಿ ಮಾತಾಡಿಸ್ದೆ. ಇವೆಲ್ಲ ಹೇಳಿದಾಗ ಅವ್ರು ಭಾಳ ಖುಷಿ ಪಟ್ಟರು ಮತ್ತು ಕೆಲವು ಪರಿಚಯದವ್ರದ್ದು ಕೇಳಿದ್ರು ಎಲ್ಲ. ಆದರೆ ಅದೆಲ್ಲವೂ ನನಗೆ ನಾನೊಬ್ಬ ಕಾದಂಬರಿಕಾರ, ನಾನೊಬ್ಬ ಬರಹಗಾರ ಅಂತ ನನಗೆ ಹೇಳೋಕ್ಕೆ ಆಗಲಿಲ್ಲ. ಅಂದರೆ ಆ ಸಂಕೋಚ ಕಾಡ್ತದೆ
ಹ್ಮ್
ನನ್ನಂತ ಮೂಷುಂಡಿಯಿಂದ ಇನ್ನೆಂತ ಪ್ರಚಾರ ಮಾಡಿಸ್ತೀರಾ ನೀವು ಪುಸ್ತಕ, ಇನ್ನೆಂತ ಮಾರಾಟ ಮಾಡ್ತೀರಾ? ಹಾಗಾಗಿ ಲೇಖಕನೇ ಅಂದರೆ ಎಲ್ಲರೂ ಲೇಖಕರು ಒಂದೇ ಥರ ಇರೋದಿಲ್ಲ. ಆದರೆ ಒಂದು ಮಟ್ಟದಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ನಾವು ಒಂದು ಸ್ವಲ್ಪ ಮಟ್ಟಿಗೆ ಒಂದು ಪ್ರಚಾರ ಮಾಡಬಹುದು, ಮಾಡ್ತೀವಿ ಮಾಡ್ತೀವಿ. ಆದರೆ ಅದು ವಿಪರೀತ ಮಾಡಿದ್ರು ಅದು ಈಗ ಕೆಲವರು ನೋಡ್ತೀವಲ್ಲ, ಅದು ವಿಪರೀತ ಮಾಡಿದ್ರು ಅದೊಂಥರ ಅದು ಪೇನ್ಫುಲ್ ಆಗುತ್ತೆ.
ಹ್ಮ್ ಬಿದ್ದೋಗುತ್ತೆ.
ಸರಿ.
ಹ್ಮ್ ನೀವು ತುಂಬಾ ಭೈರಪ್ಪನವ್ರನ್ನ ಉದಾಹರಣೆ ಕೊಟ್ಟಿದ್ರಿಂದ ಅವ್ರದ್ದೊಂದು ಇನ್ಸಿಡೆಂಟ್ ಹೇಳ್ಬಿಟ್ಟು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಈ ಅಣ್ಣಾ ಹಜಾರೆ ಅವರು ಬೆಂಗಳೂರಿಗೆ ಬಂದಾಗ ಅವರು ಆಗ ಆಗ ಕರಪ್ಷನ್ ಎದುರು ವಿರೋಧವಾಗಿ ಮಾಡ್ತಾ ಚಳುವಳಿ ಮಾಡ್ತಾ ಇರುವಂತಹ ಹೊತ್ತಿನಲ್ಲಿ ಅವರಿಗೆ ಸಪೋರ್ಟ್ ತೋರ್ಸೋದಕ್ಕೆ ಎಲ್ಲ ಕನ್ನಡದ ಬಹುತೇಕ ಲೇಖಕರು ಅವ್ರ ಜೊತೆಲಿ ಹೋಗಿ ಕುತ್ಕೊಂಡು ಬಂದ್ರು. ಒಂದಿನ ಅಥವಾ ಒಂದ್ ತಾಸು ಎರಡು ತಾಸು ಕುತ್ಕೊಂಡು ಬಂದ್ರು. ಅವಾಗ ಭೈರಪ್ಪ ಅವರು ಅವ್ರ ಜೊತೆಯಲ್ಲಿ ಎರಡು ತಾಸು ಮೂರು ತಾಸು ಕುತ್ಕೊಂಡು ಆ ಚಳುವಳಿಯಲ್ಲಿ ನನ್ನ ಸಪೋರ್ಟ್ ಇದೆ ಅಂತ ಹೇಳಿದ್ರು, ಇದ್ದು ಬಂದ್ರು. ಆ ಟೈಮ್ನಲ್ಲಿ ಇವರು ತುಂಬಾ ವರದಿಗಾರರು, ಜರ್ನಲಿಸ್ಟ್ ಅವ್ರ ಹತ್ರ ಹೋಗ್ಬಿಟ್ಟು, ಸರ್ ನೀವು ಯಾಕೆ ಅವ್ರ ಜೊತೆಲಿ ಸೇರ್ಕೊಂಡ್ಬಿಟ್ಟು ಚಳುವಳಿಯನ್ನು ಮುಂದುವರಿಸಬಾರ್ದು ಅಂತ. ಆಗ ಭೈರಪ್ಪ ಹೇಳಿದ್ರು ಅಂದ್ರೆ, ನಾನ್ ಚಳುವಳಿ ಮಾಡ್ತಾ ಹೋದ್ರೆ ಅಣ್ಣಾ ಹಜಾರೆ ಬಂದು ಕೂತ್ಕೊಂಡು ಕನ್ನಡ ಕಾದಂಬರಿ ಬರೀತಾನ ಅಂತ. ಇದೊಂದು ವಿಚಿತ್ರವಾದ ಪ್ರಶ್ನೆ ಇದು, ಅಂದ್ರೆ ಒಂದು ಸವಾಲು ಎಲ್ಲರಿಗೂ, ನಮಗೆ ಸಾಹಿತಿಗಳಿಗೆ ಕಾಡುವಂತ ಸವಾಲು. ಎಷ್ಟು ಮಟ್ಟಿಗೆ ನಾವು ಚಳುವಳಿಕಾರರು, ಎಷ್ಟು ಮಟ್ಟಿಗೆ ನಮ್ಮ ಧ್ಯಾನ, ಸಿ ಚಳುವಳಿ ಅತ್ಯಂತ ಮುಖ್ಯವಾದದ್ದು ಅಂತ ಎಲ್ಲರೂ ಒಪ್ಕೊಳ್ಳೋಣ, ಅದು ಬೇಕು, ಬದಲಾವಣೆಗೆ ಬೇಕು. ಆದ್ರೆ ಸಾಹಿತಿಗಳಾಗಿ ನಮ್ಮ ರೋಲ್ ಏನಾಗ್ತಿದೆ, ಅದು ಹೇಗನ್ಸುತ್ತೆ ನಿಮಗೆ? ಸೊ ಈ ಚಳುವಳಿ ಮತ್ತು ಸಾಹಿತ್ಯ ಎರಡನ್ನು ತಗೊಂಡಂತಂದ್ರೆ ಇದು ಹೇಗೆ, ಅಥವಾ ಸಾಹಿತ್ಯದ ಮೂಲಕನೇ ಏನಿದ್ರು ನನ್ನ ಚಳುವಳಿ ಆಗುತ್ತೆ ಅಂತ ಅನ್ಸುತ್ತಾ ನಿಮ್ಮ ಅನುಭವ?
ಕೊನೆಗೆ ಹೇಳಿದ್ರಲ್ಲ ಮಾತು ನೀವು, ಸಾಹಿತ್ಯದ ಮೂಲಕವೇ ನನ್ನ ಚಳುವಳಿ ಆಗುತ್ತೆ ಅಂತ, ಅದಕ್ಕೆ ಹೆಚ್ಚು ಸ್ಟಿಕ್ ಆಗಲಿಕ್ಕೆ ಅಂಟ್ಕೊಳ್ಳೋಕ್ಕೆ ಬಯಸ್ತೀನಿ ನಾನು.
ಹಾ
ಏಕೆ ಚಳುವಳಿ ಅನ್ನೋದು ಅದೊಂದು ಸಾಮಾಜಿಕ ಪ್ರಜ್ಞೆಯ ತಳಹದಿಯ ಮೇಲೆ ನಡೆಯುವಂಥ ನಡೆಯುವಂಥ ಒಂದು ಕ್ರಿಯೆ. ಸಾಹಿತ್ಯ ರಚನೆ ಅನ್ನೋದು ಅದೊಂದು ಅದಕ್ಕೊಂದು ಸಾಮಾಜಿಕ ಜವಾಬ್ದಾರಿ ಇರುತ್ತೆ. ಸಾಹಿತ್ಯ ರಚನೆಗೆ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದ್ದೇ ಇರುತ್ತೆ ಅವತ್ತು.
ಹ್ಮ್
ಸೊ ಹಾಗಾಗಿ ಚಳುವಳಿಯಲ್ಲಿ ಲೇಖಕನೊಬ್ಬನ ನೇರ ನೇರ ಭಾಗಿಯಾಗದೆ ಹೋದ್ರು ಅವನ ಬರವಣಿಗೆಗಳು ಎಲ್ಲೋ ಒಂದು ಕಡೆ ಅಂತರ್ಗತವಾಗಿ ಸಾಗ್ತಾ ಇರುತ್ತೆ ಅನ್ನೋದು. ಯಾಕಂದ್ರೆ ನಾವು ಕನೆಕ್ಟ್ ಆಗ್ತೀವಿ, ಯಾವುದೊಂದು ಚಳುವಳಿ ಕನೆಕ್ಟ್ ಆಗಿರ್ತೀವಿ. ನಮ್ಮದ ನಮ್ಮ ನೆಲದ ಚಳುವಳಿ ಅಲ್ಲದೆ ಹೋದ್ರು ಅಥವಾ ಬೇರೆ ರಾಜ್ಯದ ಅಥವಾ ಬೇರೆ ದೇಶದ ಎಲ್ಲೋ ನಡಿ ನಡೀತಿರ್ತಕ್ಕಂಥ ಇದುವರೆದು ಅಥವಾ ಇನ್ನೇನೋ ಚಳುವಳಿ ಆಗ್ತಾ ಇದ್ರೆ ಅದಕ್ಕೆ ಕನೆಕ್ಟ್ ಆಗ್ತೀವಿ ನಾವು, ಕನೆಕ್ಟ್ ಆಗ್ತಾ ಇರ್ತೀವಿ, ಕನೆಕ್ಟ್ ಕನೆಕ್ಟ್ ಆಗಲೇಬೇಕು.
ಹ್ಮ್ ಕನೆಕ್ಟ್ ಆಗ್ಲೇಬೇಕು, ಜವಾಬ್ದಾರಿ ನಮ್ದೆಲ್ಲ ಚಳುವಳಿ ಕನೆಕ್ಟ್ ಆಗ್ತೀವಿ, ಬಹುತೇಕ ಚಳುವಳಿಗಳಿಗೆ ಕನೆಕ್ಟ್ ಆಗೇ ಆಗ್ತೀವಿ ನಾವು.
ಹೌದು ಹೌದು, ಕನೆಕ್ಟ್ ಆಗ್ತೀವಿ ಕನೆಕ್ಟ್ ಆಗ್ತೀವಿ ಹೌದು ಸರ್. ಓಕೆ, ಹಾಗಾಗಿ ತೀರಾ ಎರಡನ್ನೂ ನೀವು ನಾವು ಬೇರ್ಪಡಿಸಿ ನೋಡಲಿಕ್ಕೆ ಆಗೋದೇ ಇಲ್ಲ.
ಹ್ಮ್ ಹ್ಮ್
ಸೊ ನಾನು ನನ್ನ ಪಾಡಿಗೆ ಕೂತು ಬರೀತಾ ಇದ್ರು ಬೇರೆಲ್ಲೋ ನಡೆಯೋ ಚಳುವಳಿಗೆ ಸ್ಪಂದಿಸ್ತಲೇ ನನ್ನ ಬರವಣಿಗೆ ಮುಖಾಂತರದಲ್ಲಿ ಮತ್ತಿನ್ನೇನೋ ಹೇಳಕ್ಕೆ ಪ್ರಯತ್ನ ಪಡ್ತಾ ಇರ್ತೇನೆ.
ಅಂದ್ರೆ ಏನ್ ಹೇಳ್ತಿದ್ದೀರಾ ನೀವು? ನೇರವಾಗಿ ನಾನು ಚಳವಳಿಯಲ್ಲಿ ಭಾಗಿಸೋದಕ್ಕೆ ಇಷ್ಟ ಭಾಗವಹಿಸೋದಕ್ಕೆ ಇಷ್ಟಪಡಲ್ಲ, ಅವ್ರ ಬಗ್ಗೆ ಗೌರವ ಇದೆ, ಆದ್ರೆ ನನ್ನ ಬರವಣಿಗೆಯ ಮೂಲಕ ಆ ಚಳವಳಿ ನನ್ನ ಮೇಲೆ ಮಾಡಿರ್ತಕ್ಕಂಥ ಪ್ರಭಾವಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಅಥವಾ ಅದ್ರ ಬಗ್ಗೆ ನನ್ನ ಪರ ವಿರೋಧ ಏನಿರುತ್ತೋ ಅದು ನನ್ನ ಬರವಣಿಗೆಯ ಮೂಲಕ ಬರುತ್ತೆ, ಆ ಚಳವಳಿಯ ಪ್ರಭಾವಗಳು ಬರುತ್ತೆ ಅನ್ನೋ ಅರ್ಥನ ಬಹುಮಟ್ಟಿಗೆ ಬಹುಮಟ್ಟಿಗೆ ಹ್ಮ್ ಅಂದ್ರೆ ಯಾಕಂದ್ರೆ ಕೆಲವು ಏನೇ ಹೇಳ್ತಾರೆ ಅಂದ್ರೆ, ಇಷ್ಟು ಒಂದು ಒಂದು ವಾದ ಏನಿದೆ ಅಂತಂದ್ರೆ, ಈ ಅಕ್ಷರಗಳಿಂದ ಏನು ಉಪಯೋಗ ಆಗುತ್ತೆ, ಬನ್ನಿ ಅಲ್ಲಿ ಟೌನ್ ಹಾಲ್ ಬನ್ನಿ, ನೀವು ಜಗಳಾಡಿ, ನೀವು ಹೋರಾಡಿ, ಅದು ಮುಖ್ಯ, ಬದುಕು ಮುಖ್ಯ, ಇದೆಲ್ಲ ಅಂತ ಹೇಳುವಂತ ವಾದ ತುಂಬಾ ಇದೆ ಸಾಹಿತ್ಯ ಲೋಕದಲ್ಲಿ, ಆಯ್ತಾ?
ಹೌದು, ಬಹು ಹೌದು ಬಹುಮಟ್ಟಿಗೆ ಬಹುಮಟ್ಟ ಬಹುಮಟ್ಟಿಗೆ ಬಹುಮಟ್ಟಿಗೆ ಇದೆ. ಹೌದು ಹೌದು ಹೌದು.
ಸೊ ಅದನ್ನೇ ಹೆಚ್ಚು ಶ್ರೇಷ್ಠ ಅಂತ ಪರಿಗಣಿಸುವಂತ ಒಂದು ಮನೋಭಾವ ಹಲವರಲ್ಲಿದೆ ಹಲವರಲ್ಲಿದೆ.
ಹ್ಞೂ
ಹ್ಮ್ ಸೊ ಆ ನಿಟ್ಟಿನಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು.
ಹ್ಞೂ ಹ್ಞೂ.
ಸೊ ಅಂದ್ಮೇಲೆ ನಿಮಗೆ ಅನಿಸುತ್ತೆ, ನೀವು ಏನು ಮಾಡಿದ್ರು ಚಳುವಳಿ ಎನ್ನುವುದು ನಿನ್ನ ಬರವಣಿಗೆಗಳ ಮೂಲಕನೇ ಆಗ್ಬೇಕು ಅನ್ನುವಂಥದ್ದು ಇದಾಗುತ್ತೆ. ಸೊ ಅದು ತಗೊಳ್ತೀನಿ ನಾನು. ದತ್ತ?
ಹಾ, ಈ ನೀನು ಚಳುವಳಿ ಎಂದಾಗ ಸಾಮಾಜಿಕ ಚಳುವಳಿಗೆ ಪೂರಕವಾಗಿ ಸಾಹಿತ್ಯಿಕ ಚಳುವಳಿಗಳು ಬರುತ್ತವೆ. ಸಾಹಿತ್ಯಿಕ ಚಳುವಳಿಯಿಂದ ಸಾಮಾಜಿಕ ಚಳುವಳಿ ಹುಟ್ಟೋದಿಲ್ಲ. ಈ ಉದಾಹರಣೆಗೆ ದಲಿತ ಚಳುವಳಿ ಅದು ಗಾಂಧೀಜಿ ಕಾಲದಲ್ಲಿ ಶುರುವಾಗಿತ್ತು, ಅದಕ್ಕಿಂತಲೂ ಹಿಂದಿನೂ ಅದಕ್ಕಿಂತಲೂ ಹಿಂದೆ ಶುರುವಾಗಿತ್ತು.
ಇನ್ನು ಹಿಂದೆನೆ ಆಗಿದೆ.
ಆದರೆ ಅದಕ್ಕೆ ಸಾಹಿತ್ಯದ ರೆಸ್ಪಾನ್ಸ್ ಆಮೇಲೆ ಬಂತು. ಅಂದ್ರೆ ಸಾಹಿತ್ಯ ಯಾವಾಗಲೂ ಅದು ಪೂರಕವಾಗಿ ನಿಲ್ಲುತ್ತೆ ಚಳುವಳಿಗೆ. ಒಂದು ಚಳುವಳಿ, ಸಾಮಾಜಿಕ ಚಳುವಳಿ ಸಮಾಜವನ್ನು ಪಲ್ಲಟ ಮಾಡುತ್ತೆ. ಪಲ್ಲಟ ಮಾಡಿದಾಗ ಅಲ್ಲಿ ಅಲ್ಲಿ ಸಾಹಿತ್ಯವೂ ಒಂದು ಭಾಗ ಅಷ್ಟೇ, ಸಾಹಿತಿ ಜೊತೆ ಉಳಿದವರು ಕೂಡ ಇದ್ದಾರೆ. ನೀವು ಹೇಳಿದಾಗೆ ಟೌನ್ ಹಾಲಲ್ಲಿ ಗಲಾಟೆ ಮಾಡೋದ್ರಿಂದ ಹಿಡಿದು ಅಕ್ಷರ ಬರೆಯೋರ ತನಕ ಎಲ್ಲರೂ ಇದ್ದಾರೆ. ಅದರಲ್ಲಿ ಯಾವ್ದು ಹೆಚ್ಚು ಯಾವ್ದು ಕಡಿಮೆ ಅನ್ನೋದು ಅದು
ಅಲ್ಲ, ಅದು ಯಾವ್ದು ಹೆಚ್ಚು ಕಡಿಮೆ ಮಾತಾಡ್ತೀರಿ, ನಿಮ್ಮ ಪಾತ್ರ ಏನು ಅಂತ ಬರ್ತಾ ಇದ್ದೀನಿ, ನಿಮ್ಮ ಸ್ಪೆಸಿಫಿಕ್ ಆಗಿ.
correct
ಸಿ, ಇವಾಗ ಯಾವುದೇ ಅನುಮಾನ ಇಲ್ಲದೆ ಚಳುವಳಿ ಮಾಡೋರ್ನ ಅತ್ಯಂತ ಗೌರವಿಸ್ಬೇಕಾಗತ್ತೆ ನಾವು, ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
correct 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 correct
okay, ಅದು ಅತ್ಯಂತ ಮುಖ್ಯ ಸಮಾಜಕ್ಕೆ. ಓಕೆ, ಆದ್ರೆ ನೀವು ಸಾಹಿತಿಯಾಗಿ ಉಳ್ಕೊಂಡಿದ್ದೀರಾ ಇವಾಗ.
correct correct
ಸೊ ಇವಾಗ ನಿಮ್ಮ ಪಾತ್ರ ಏನು ಅನ್ನೋದನ್ನ ನಾನು ಹೇಳ್ತಾ ಇರೋದು.
ಹೇಳ್ತೀನಿ ಹೇಳ್ತೀನಿ ನಮ್ಮ ಪಾತ್ರ ಏನು ಅಂದ್ರೆ, ಈಗ ನಾವೊಂದು ಈ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ಒಂಥರ ಸಾಹಿತ್ಯಿಕ ಚಳುವಳಿಯ ಹೆಸರಿಲ್ಲದೆ ನಮ್ಮ ಸಾಮಾಜಿಕ ಆಗು ಹೋಗುಗಳಿಗೆ ತಕ್ಷಣ ರೆಸ್ಪಾಂಡ್ ಮಾಡ್ತಾ ಇದ್ದೀವಿ.
ಹ್ಮ್
ಉದಾಹರಣೆಗೆ ಎರಡು ಮಹಾ ಎರಡು ಯುದ್ಧಗಳು ನಡೀತಾ ಇವೆ. ಆ ಎರಡು ಯುದ್ಧಗಳ ಮೇಲೆ ಕವಿತೆ, ಲೇಖನಗಳು, ಕಥೆಗಳೆಲ್ಲ ಬರ್ತಾ ಇವೆ. ಆ ವೈರಸ್ ಬಂತು, ಅದ್ರ ಮೇಲೆ ಎಷ್ಟೋ ಕಥೆಗಳು ಬಂತು.
ಹ್ಮ್
ಅಂದ್ರೆ ಇವತ್ತು ನಾವು ಹಿಂದೆ ಒಂದು ಕಾಲದಲ್ಲಿ ಚಳುವಳಿ, ಸಾಹಿತ್ಯಿಕ ಚಳುವಳಿ ಅಥವಾ ಸಾಹಿತ್ಯಿಕ ವಸ್ತುವಿನ ಮೇಲೆ ಒಂದು ಒಂದು ಚಳುವಳಿಯ ವಸ್ತುವಿನ ಮೇಲೆ ಕಥೆಯೋ ಅಥವಾ ಸಾಹಿತ್ಯ ಬರಬೇಕು ಅಂದ್ರೆ ಅದು ಒಂದು ರೀತಿ ಕ್ಯಾಪ್ಚರ್ ಆಗಿತ್ತು, ವಿಶ್ವವಿದ್ಯಾಲಯಗಳಲ್ಲಿ ಕ್ಯಾಪ್ಚರ್ ಆಗಿತ್ತು. ಇವತ್ತು ಹಾಗಲ್ಲ. ಇವತ್ತು ಇವತ್ತು ಪ್ಲಾಟ್ಫಾರ್ಮ್ ಓಪನ್ ಆಗಿದ್ರಿಂದ ವಿವಿಧ ದೃಷ್ಟಿಕೋನಗಳಿಂದ, ವಿವಿಧ ಪ್ರದೇಶಗಳಿಂದ, ಬೇರೆ ಬೇರೆ ಉದ್ಯೋಗಗಳಿಂದ ಆ ಕ್ಷಣ ರೆಸ್ಪಾಂಡ್ ಮಾಡ್ತಾರೆ.
ಅವಾಗ ಒಂದ್ ಕಾಲದಲ್ಲಿ ಚಳುವಳಿ ಅಂದ್ರೆ ಅದೊಂಥರ ಮಾರ್ಕ್ಸಿಸಮ್ ಬಣ್ಣ ಹೊಡ್ಕೊಂಡು ಬರ್ತಾ ಇತ್ತು. ಇವತ್ತು ಅದಷ್ಟೇ ಅಲ್ಲ. ಇವತ್ತು ಇವತ್ತು ಮಾರ್ಕ್ಸಿಸಮ್ ಅಲ್ಲಿ ನೀನು ಪೊಲಿಟಿಕಲ್ ಅಥವಾ ಸೋಷಿಯಲ್ ಈ ಈ ವಿಚಾರ ಜೊತೆಗೆ ಎಕನಾಮಿಕ್ ಒಂದು ದೊಡ್ಡ ಐಡಿಯಾಲಜಿ ಅದು, ಹಾ ಅದು ತಪ್ತಾ ಇತ್ತು.
ಹ್ಮ್ ಹೌದು, ಎಕನಾಮಿಕ್ಸ್.
ಇವತ್ತು ಅದರ ವಿಚಾರದಲ್ಲಿ ಬರುತ್ತೆ. ಅದು ಹೋದ ವರ್ಷ ನೋಡು, ಹೋದ ವರ್ಷ ಆರ್ ಎಸ್ ಎಸ್ ಪರವಾಗೂ ಒಂದು ಪುಸ್ತಕ ಬಂತು, ಪ್ರಚಾರ ಬಂತು, ಅದಕ್ಕೆ ಆರ್ ಎಸ್ ಎಸ್ ವಿರುದ್ಧವಾಗೂ ಒಂದು ಪುಸ್ತಕ ಬಂತು, ಅದು ಪ್ರಚಾರ ಬಂತು.
ಹ್ಮ್
ಅಂದ್ರೆ ಅಪೋಸಿಂಗ್ ವ್ಯೂಸ್ಗೆ ಇವತ್ತು ವೇದಿಕೆ ಇದೆ, ನಡೀತಾ ಇದೆ.
ಹ್ಮ್
ಹೀಗಿರ್ಬೇಕಾದ್ರೆ ಚಳವಳಿ ಅನ್ನೋದು ಒಂಥರ ಇವತ್ತು ಒಂಥರ ನಮ್ಮ ಸಾಹಿತ್ಯದಲ್ಲಿ ಪಾರ್ಟ್ ಆಗೇ ಬರ್ತಾ ಇದೆ.
ಬರ್ತಾ
ಹಾ, ಆದ್ರೆ ಒಂದು ನಂಗೆ ದುಃಖದಿದೆ, ಏನ್ ಗೊತ್ತಾ, ಇವೆಲ್ಲ ಸಾಮಾಜಿಕ ಚಳುವಳಿಗಿಂತ ಹೆಚ್ಚಾಗಿ ಇವತ್ತು ಪರಿಸರದ ಚಳುವಳಿ ನಡಿಬೇಕಾಗಿದೆ. ಅದಕ್ಕೆ ನಾವು ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಇವತ್ತು ಇವತ್ತು ಪುಟಿನ್ ಅಂತ ಡಿಕ್ಟೇಟರ್ ಕೈನಲ್ಲಿ ನ್ಯೂಕ್ಲಿಯರ್ ವೆಪನ್ ಇದೆ, ಅವ್ನು ಯಾವತ್ತು ಬೇಕಾದ್ರೂ ಉಪಯೋಗಿಸ್ಬೋದು, ಯಾವತ್ತು ಬೇಕಾದ್ರೂ ತಳ್ಳುವಳು ಆಗ್ಬೋದು. ಅದ್ರ ಮುಂದೆ ನಾವು ನಾವೆಲ್ಲ ಬೇರೆ ಸಾಮಾಜಿಕ ಸಮಸ್ಯೆಗಳನ್ನ ಮಾತನಾಡದೆ ಒಂದು ಜೋಕ್ ಆಗುತ್ತೆ. ಮನೆ ಹೊತ್ಕೊಂಡು ಉರಿತಾ ಇರ್ಬೇಕಾದ್ರೆ ನಾವು ಹೊರಗಡೆ ಕೂತ್ ಪಾರ್ಟಿ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಅದು ಚಳುವಳಿ ಆಗ್ಬೇಕು ನನ್ನ ಪ್ರಕಾರ.
ಓಕೆ, ಸೊ ಅಂದ್ರೆ ಇದು ಹೇಳಿದೆ ನೀನು, ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದೆ ನೀನು. ಎಕನಾಮಿಕ್ಸ್ ಕೂಡ ಬರ್ತಾ ಇದೆ ಅಂದ್ರೆ ಬೇರೆ ಬೇರೆ ವ್ಯೂ ಪಾಯಿಂಟ್ಸ್ ಬರ್ತಾ ಇದೆ ಅಂದ್ರೆ, ಸೊ ಆ ದೃಷ್ಟಿಯಿಂದ ನಾ ಹೇಳೋದು, ಇವಾಗ ಚಂದ್ರಶೇಖರ್ ಪಾಟೀಲ್ ಅವರು ಯಾವಾಗ್ಲೂ, ಚಂಪಾ ಅವರು ಯಾವಾಗ್ಲೂ ಒಂದು ಕೊರಗನ್ನು ಇಡ್ತಾ ಇದ್ರು, ಈಗಿನ ಹುಡುಗರಿಗೆ ಸಮಸ್ಯೆ ಅಂದ್ರೆ ಚಳುವಳಿನೇ ಇಲ್ಲ ಕಣ್ರಿ ಈ ಹುಡುಗರಿಗೆ ಅಂತ. ಸೊ ನೀನು ಅದನ್ನ ಒಪ್ಪಲ್ಲ, ನೀನು ಒಪ್ಪಲ್ಲ, ಚಳುವಳಿ ಇಲ್ಲದೆ ಇದ್ರೇನೆ ಪರವಾಗಿಲ್ಲ, ಬೇರೆ ಬೇರೆ ವ್ಯೂಸ್ ಬರ್ತಾ ಇದೆ ಅನ್ನುವಂಥದ್ದು.
ಚಳವಳಿ ಇದ್ದೇ ಇದೆ. ಅಲ್ಲ, ಚಳುವಳಿ ಅಂದ್ರೆ ಏನು? ಒಂದು ಸಾಮಾಜಿಕ ಪರಿವರ್ತನೆಗೆ ಅಥವಾ ಒಂದು ನಮ್ಮ ರೆಸ್ಪಾನ್ಸ್ ಅಷ್ಟೇ. ನಾನು ಹೇಳಿದಾಗೆ ಸಾಹಿತ್ಯ ಸಮಾಜಕ್ಕೆ ಒಂದು ರೆಸ್ಪಾನ್ಸ್.
ಹ್ಮ್
ಇವತ್ತು ನಾವೆಲ್ಲದಕ್ಕೂ ಕೊಡ್ತಾನೆ ಇದೀವಿ. ಹಾ.
ಎಲ್ಲದ ಕೊಡ್ತಾ ಇದೆ. ಹ್ಮ್ ಅದರಿಂದ ಒಂದು ಚಳುವಳಿ ಅಂತಲೇ ಏನು ಬೇಕಾಗಿಲ್ಲ, ಅದ್ರಲ್ಲಿ ಗುರುತಿಸ್ಕೊಳ್ಬೇಕಂತಲೇ ಏನಿಲ್ಲ, ಹಂಗೆ ಎಲ್ಲದಕ್ಕೂ ನಾವು ಪ್ರತಿಕ್ರಿಯೆ ಮಾಡ್ತಾ ನಾವು ಬರವಣಿಗೆಯನ್ನು ಮಾಡ್ತಾ ಇರೋಣ ಅನ್ನುವಂಥದ್ದು ತುಂಬಾ ಚೆನ್ನಾಗಾಯ್ತು. ಸೊ ಇನ್ನು ಮತ್ತೊಂದು ಕಡೆ ಸಾಲನ್ನು ಕೇಳಿದ್ದೆ ಈ ಪ್ರಶ್ನೆನ, ಆದ್ರೆ ಸರಿಯಾಗಿ ಉತ್ತರ ಬಂದಿರಲಿಲ್ಲ ಅಂತಿದಾಯ್ತು. ಮುಖ್ಯ ಪ್ರಶ್ನೆ ಇದು, ಸಾಹಿತ್ಯದಲ್ಲಿ ಮೀಸಲಾತಿ ಬೇಕೇ? ಇವಾಗ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಸಾಕಷ್ಟು ಜನ ಇಲ್ಲ, ನೀವು ಅವರು ಇರಬೇಕು, ಇವ್ರ ಪ್ರೆಸೆನ್ಸ್ ಬೇಕು, ಅವ್ರ ಪ್ರೆಸೆನ್ಸ್, ಇದು ಬರೀ ಸಾಹಿತ್ಯದ ಗುಣಮಟ್ಟ ಒಂದೇ ನಿರ್ಧರಿಸುವಂಥದ್ದಲ್ಲ, ಇದು ಬೇರೆ ಬೇರೆ ಸಂಗತಿಗಳು ಒಂದು ಸಾಹಿತ್ಯವನ್ನು ನಿರ್ಧರಿಸಬೇಕಾಗತ್ತೆ ಎನ್ನುವಂಥದ್ದು ತುಂಬಾ ಬರ್ತಾ ಇದೆ. ಜ್ವಲಂತ ಸಮಸ್ಯೆ ಇದೆ ಕನ್ನಡ ಸಾಹಿತ್ಯದಲ್ಲಂತೂ. ಇದು ನೀವು ಒಂದು ಇನ್ವಿಟೇಷನ್ ಕಾರ್ಡ್ ಹಾಕಿದ ತಕ್ಷಣ ಯಾರ್ಯಾರು ಯಾವ ಜಾತಿಯವರು ಅಂತ ಹುಡುಕೊಳ್ಳುವಂತಹ ಒಂದು ಸಂಗತಿ ಆಗಿ ಹೋಗ್ಬಿಟ್ಟಿದೆ ಇವಾಗ. ಎಷ್ಟು ಹೆಂಗಸರಿದ್ದಾರೆ, ಎಷ್ಟು ಯಾವ ಪ್ರಾಂತದವರಿದ್ದಾರೆ, ಯಾರು ಇದರಿದ್ದಾರೆ, ಎಲ್ಲವೂ ಬರ್ತಾ ಇದೆ. ಇದು ಏನ್ ಅನ್ಸುತ್ತೆ ನಿಮ್ಗೆ ಈ ಸಂಗತಿ, ಈ ಸವಾಲನ್ನು ಹೇಗ್ ನೋಡೋದಕ್ಕೆ ನೀವು ಇಷ್ಟಪಡ್ತೀರಾ? ನಾನ್ ಬರೀ ಪ್ರಶ್ನೆ ಕೇಳೋಣ. ಸೊ
ಸಾಹಿತ್ಯ ಅನ್ನೋದು ಅಲ್ಟಿಮೇಟ್ಲಿ ಒಂದು ಕಲೆ. ಕಲೆಗೆ ಮೀಸಲಾತಿ ಬೇಕಾ ಬೇಡ ಅನ್ನೋದೊಂದು ಪ್ರಶ್ನೆ. ಸೊ ನಾನು ನನ್ನ ಒತ್ತು ಯಾವಾಗಲೂ ಕಲೆ ವಿಷಯಕ್ಕೆ ಬಂದಾಗ ಮೌಲ್ಯದ ಕಡೆಗೆ ಹೋಗ್ತಾ ಇದೆ.
ಹೆಚ್ಚು
ಮೌಲ್ಯ ಮೌಲ್ಯನೇ ಇಂಪಾರ್ಟೆಂಟ್ ಆಗುತ್ತೆ. ಅದರ ಆಚೆಗೆ ನಾವು ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಒಂದು ಡೆಮೊಕ್ರೆಟಿಕ್ ಆಗಿ ಯೋಚನೆ ಮಾಡುವಂತ ಅವಕಾಶಗಳಿರ್ತವೆ. ನೀವು ಒಂದು ಪಠ್ಯಪುಸ್ತಕದ ವಿಷಯಕ್ಕೆ ತಗೊಂಡಾಗ ಅಲ್ಲಿ ಮೋರ್ ಡೆಮೊಕ್ರೆಟಿಕ್ ಆಗಿ ಡೆಮೊಕ್ರೆಟಿಕ್ ಆಗಿ ನಾವು ವರ್ಕ್ ಮಾಡುವಂತ ಅವಕಾಶಗಳಿರ್ತವೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಆದ್ರೆ ಒಂದು ಪ್ರಶಸ್ತಿ ಅಥವಾ ಮತ್ತಿನ್ನ ಆ ಥರದ್ದು ಒಂದು ನಿರ್ಧರಿಸ
ಅದೇ ಹ್ಮ್ ಅಂದ್ರೆ ಪಠ್ಯದ ಗುಣಮಟ್ಟವನ್ನು ನಿರ್ಧರಿಸ್ಬೇಕಲ್ಲಕ್ಕೆ ಅದು ಬೇಡ.
ಪಠ್ಯದ ಗುಣಮಟ್ಟವನ್ನು ನಿರ್ಧರಿಸಬೇಕಾಗಕ್ಕೆ ಅದು ಬೇಡ, ಅದು ಬೇಡ ಅನ್ನುವಂಥದ್ದು. ಆದ್ರೆ ಬೇರೆ ಬೇರೆ ವೇದಿಕೆಗಳಲ್ಲಿ ಒಂದು ಎಲ್ಲರೂ ಸಮೂಹವಾಗಿ ಭಾಗವಹಿಸುವಂತ
ಆದ್ರೆ ಬೇರೆ ಬೇರೆ ವೇದಿಕೆಗಳಲ್ಲಿ ಒಂದು ಎಲ್ಲರೂ ಸಮೂಹವಾಗಿ ಭಾಗವಹಿಸುವಂತ ಸಂದರ್ಭ ಜಾಗ್ರತೆಯಿಂದ ಮಾಡ್ಕೊಂಡ್ರೆ ತಪ್ಪಿಲ್ಲ ತಪ್ಪಿಲ್ಲ.
ಡೆಮೊಕ್ರೆಟಿಕ್, ಹೌದು, ಡೆಮೊಕ್ರೆಟಿಕ್ ತಪ್ಪು.
ಆದ್ರೆ ಪಠ್ಯದ ವಿಷಯ ಬಂದಾಗ ಸೊ ಅದನ್ನ ಕೇವಲ ಅದರ ಗುಣಾವಗುಣಗಳಿಂದಲೇ ನಾವು ನಿರ್ಧರಿಸಬೇಕು, ಬೇರೆ ಯಾವ ಪ್ಯಾರಾಮೀಟರ್ಸು ಅಲ್ಲಿ ಬರಬಾರ್ದು. ದತ್ತ.
ಬಹಳ ಟ್ರಿಕಿ ಕ್ವಶನ್ ಇದು. ಮೀಸಲಾತಿ ಬೇಕು, ನಾನು ಹೇಳ್ತೀನಿ ಯಾಕೆ ಎಲ್ಲಿ ಬೇಕು ಅಂತ. ಸಾಹಿತ್ಯ ಅಂದಾಗ ಏನದು ಅಂದ್ರೆ ನೀನು ಯಾವ ಯಾವ ಹಂತದಲ್ಲಿ ಬೇಕು, ನಿನಗೆ ಸಹಾಯ ಬೇಕು. ಉದಾಹರಣೆಗೆ ಒಂದು ಪುಸ್ತಕ ರಚನೆಯಲ್ಲಿ ಬೇಕಾ? ಬಹುಶಃ ಕಲೆಗಳಲ್ಲೇ ಸಾಹಿತ್ಯ ಅತಿ ಕಡಿಮೆ ಖರ್ಚಿನದು. ಒಂದು ವರ್ಷ ವರ್ಷದ ಪರೀಕ್ಷೆ ಮುಗಿದ ಮೇಲೆ ಮಗು ಎಸ್ತೋಗೋ ಪುಸ್ತಕದಲ್ಲಿ ಒಂದು ಹತ್ತು ಪೇಜ್ ಸಿಕ್ಕಿದ್ರೆ ಸಾಕು, ಒಂದು ಸೀಸದ ಕಡ್ಡಿ ಸಿಕ್ಕ ಸಿಕ್ಕಿದ್ರೆ ಸಾಕು. ನಮಗೆ ಯಾವ ಇನ್ಸ್ಟ್ರೂಮೆಂಟು ಬೇಡ, ನಮಗೆ ಪಿಯಾನೋ ಬೇಡ, ಏನು ಬೇಡ. ಎಲ್ಲಿ ಬೇಕಾಗುತ್ತೆ? ಪ್ರಕಟಣೆಯಲ್ಲಿ ಸಹಾಯ ಬೇಕಾಗುತ್ತೆ. ಇವತ್ತು ಯಾ ಯಾ ಯಾವ ಥರದ ಜನಗಳು ಪ್ರಕಟಣೆ ಮಾಡ್ತಾ ಇದ್ದಾರೆ? ಎರಡು ಥರದ ಜನಗಳು ಸುಲಭವಾಗಿ ಪ್ರಕಟಣೆ ಮಾಡ್ತಾ ಇದ್ದಾರೆ. ಒಂದು, ಈಗಾಗಲೇ ಸ್ವಲ್ಪ ಹೆಸರಿರೋರು, ಅವ್ರಿಗೆ ಪಬ್ಲಿಷರ್ಸ್ ಸಿಗ್ತಾರೆ, ಅಥವಾ ಅವರ ಅವರ ದುಡ್ಡನ್ನು ಅವರೇ ಹಾಕಿ ಪ್ರಕಟಣೆ ಮಾಡ್ಕೊಳ್ಳೋದು, ಅದು ಆಗ್ತಾ ಇದೆ.
ಹ್ಮ್ ಹ್ಮ್
ಇವತ್ತು ನಮ್ಮ ಎಕಾನಮಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಇವತ್ತು ಒಂದು ಒಂದು ಮೊಬೈಲ್ ಫೋನ್ ಖರ್ಚಿನಲ್ಲಿ ನಾವು ಒಂದು ಒಂದು ಪುಸ್ತಕ ಪ್ರಕಟಣೆ ಮಾಡ್ಬೋದು. ಇವತ್ತು ಅದೇನು ತೊಂದರೆ ಇಲ್ಲ, ಯಾರಿಗೂ ತೊಂದರೆ ಇಲ್ಲ. ಹಾಗಾಗಿ ಇವತ್ತು ಅದು ಎಷ್ಟೆಷ್ಟೋ ಸಾವಿರ ಪುಸ್ತಕಗಳು ವರ್ಷದಲ್ಲಿ ಬರ್ತಾ ಇದೆ ಅಂದ್ರೆ ಅದರಲ್ಲಿ ಬಹುಪಾಲು ಅವರೇ ಪ್ರಕಟಣೆ ಮಾಡ್ಕೊಳ್ತಾರೆ. ಇವೆರಡೂ ಮಾಡ್ಕೊಳ್ದೇ ಇದ್ದವರಿಗೆ ಯಾರು ಸಹಾಯ ಮಾಡ್ತಾರೆ? ಉದಾಹರಣೆಗೆ ಪ್ರ ಎಲ್ಲೋ ಬೇಲೂರಿನಲ್ಲಿ ಕೂತಿರೋ ಹುಡುಗನು, ಮೂಡಿಗೆರೆನಲ್ಲಿ ಕೂತಿರೋ, ಬಾಗಲಕೋಟೆನಲ್ಲಿ ಕೂತಿರೋ ಹುಡುಗನಿಗೂ ಅವನಿಗೆ ಅವನಿಗೆ ಪುಸ್ತಕ ಬರ್ದಿದ್ದಾನೆ, ಅವನಿಗೆ ಪ್ರಕಟ ಮಾಡೋದಕ್ಕೆ ದುಡ್ಡಿಲ್ಲ, ಮತ್ತು ಅವನು ಪ್ರಸಿದ್ಧನೂ ಅಲ್ಲ ಅಂದ್ರೆ ಯಾರು ಸಹಾಯ ಮಾಡ್ತಾರೆ? ಅಲ್ಲೊಂದು ಸಹಾಯ ಬೇಕೇ ಬೇಕು, ಅದಕ್ಕೊಂದು ವ್ಯವಸ್ಥೆ ಬೇಕು. ಅದನ್ನ ನಾನು ಇನ್ನೊಂದು ಹೇಳ್ತೀನಿ, ಇಡೀ ಸಾಹಿತ್ಯಕ್ಕೆ ಮೀಸಲಾತಿ ಬೇಕಾಗಿದೆ. ಕಲಾ ಪ್ರಕಾರಗಳಲ್ಲಿ ಅತ್ಯಂತ ಬಡತನದ್ದು ಅಂದ್ರೆ ಸಾಹಿತ್ಯ. ಈಗ ನೀವೊಬ್ಬರು ಸಂಗೀತಗಾರರಾದ್ರೆ ಅವರು ಹಲವಾರು ರೀತಿಯಲ್ಲಿ ಅವ್ರು ಜೀವನ ನಡೆಸ್ತಾರೆ. ಈಗ ಈಗ ರಾಮೋತ್ಸವ ನಡೆಯುತ್ತೆ, ಗಣೇಶೋತ್ಸವ ನಡೆಯುತ್ತೆ, ದೇವಸ್ಥಾನಗಳ ವಾರ್ಷಿಕೋತ್ಸವ ನಡೆಯುತ್ತೆ. ಅವರಿಗೆ ಅಪರ್ಚುನಿಟಿ ಸಿಗ್ತಾ ಹೋಗುತ್ತೆ.
ಲಿಟ್ ಫೇಸ್ ಥರ.
ಹಾ, ಅವರಿಗೆ ಅಪರ್ಚುನಿಟಿ ಈಗ ಆಯಾ ಲೋಕಲ್ ಆಗಿ ನಡೆಯುತ್ತದೆ.
ಹ್ಮ್
ಅದೇ ನೀವು ಒಬ್ಬ ಪೇಂಟರ್ ಆದ್ರೆ ಇವತ್ತು ನೀನು ಯಾವ್ದಾದ್ರು ಗ್ಯಾಲರಿ ಹೋಗು, ಅಲ್ಲಿ ಒಬ್ಬ ಸಾಧಾರಣ ಸಾಧಾರಣವಾಗಿ ಪ್ರಖ್ಯಾತನಾದ ಪೇಂಟರ್ದು ಪೇಂಟಿಂಗಿಗೂ ಕೂಡ ಲಕ್ಷದಲ್ಲಿರುತ್ತೆ ಬೆಲೆ.
ಹ್ಮ್.
ಅಂದ್ರೆ ಅವನು ಬದುಕಬೇಕು, ಅವನು ವರ್ಷದಲ್ಲಿ ಎರಡು ಮೂರು ನಾಲ್ಕು ಪೇಂಟ್ ಮಾಡ್ತಾನೆ, ಅವನು ಮೂರ್ನಾಲ್ಕು ಲಕ್ಷ ಬೇಕೇ ಬೇಕಲ್ವಾ. ಇವತ್ತು ಒಂದು ಕಾದಂಬರಿ ಬರೆಯೋದಕ್ಕೆ ಏಳು ತಿಂಗಳು ತಗೊಳುತ್ತೆ, ಏಳೆಂಟು ತಿಂಗಳು ಮೇಲೆ ತಗೊಳುತ್ತೆ. ಅದನ್ನ ಎಡಿಟ್ ಮಾಡಿ ಕೊನೆಗೆ ಅದು ಮುಖಪುಟ ಮಾಡಿಸಿ ಎಲ್ಲ ಪಬ್ಲಿಷ್ ಮಾಡೋದಕ್ಕೆ ನಿಮಗೆ ಗೊತ್ತದು ಒಂದು ವರ್ಷ ತಗೊಳುತ್ತೆ. ನಮ್ಗೆ ಏನು ಸಿಗುತ್ತೆ? ಹತ್ತು ಪರ್ಸೆಂಟ್ ರಾಯಲ್ಟಿ ಸಿಗುತ್ತೆ. ಹತ್ತು ಪರ್ಸೆಂಟ್ ಅಂದ್ರೆ ಅವರೇಜಲ್ಲಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಿಗುತ್ತೆ. ಇಪ್ಪತ್ತೈದು ಸಾವಿರದಲ್ಲಿ ಏನು ಮಗನಿಗೆ ಒಂದು ಮೊಬೈಲ್ ಫೋನ್ ತಗೊಡೋದಕ್ಕಾಗೋದಿಲ್ಲ, ಬದುಕೋದು ಹೇಗೆ? ಅಂದ್ರೆ ಸಾಹಿತ್ಯ ಅದಕ್ಕೆ ಎಲ್ಲಾ ಕಾಲದಲ್ಲೂ ಕೂಡ ರಾಜಾಶ್ರಯವನ್ನು ನಂಬಿಕೊಂಡು ಬದುಕಿದ್ದು, ಅದು ಯಾವತ್ತೂ ಸ್ವತಂತ್ರವಾಗಿರಲಿಲ್ಲ. ಅದು ಸ್ವತಂತ್ರವಾದಾಗ ಎಲ್ಲರೂ ಕಷ್ಟಪಟ್ಟರು, ಅನಕರು ಕಷ್ಟಪಟ್ಟರು, ತರಾಸು ಕಷ್ಟಪಟ್ಟರು, ಶಿವರಾಮ್ ಕಾರಂತರು ಕಷ್ಟಪಟ್ಟರು. ಇವತ್ತು ಯಾರು ಇವತ್ತು ಸಾಹಿತ್ಯ ನಂಬಿ ಬದುಕೋ ಹಾಗೆ ಇಲ್ಲ, ಹಾಗಾಗಿದೆ. ಅಂದ್ರೆ ಇದನ್ನ ನೀನು ಮೀಸಲಾತಿ ಅಂತ ಕರಿತೀಯೋ ಅಥವಾ ಸಬ್ಸಿಡಿ ಅಂತ ಕರಿತೀಯೋ, ಒಂದು ಸಿನಿಮಾ ಮಾಡಿದ್ರೆ ಸಬ್ಸಿಡಿ ಕೊಡ್ತಾರೆ, ಬಟ್ ಒಂದು ಪುಸ್ತಕ ಮಾಡಿದ್ರೆ ಸಬ್ಸಿಡಿ ಇಲ್ಲ, ಅಲ್ಲಿ ಅದನ್ನ ಕೇಳೋರೇ ಯಾರು ಇಲ್ಲ. ಅಲ್ಲಿ ನಮಗೆ ನೀನು ಏನಾದರೂ ಕರಿ, ಮೀಸಲಾತಿ ಅಂತ ಕರಿ, ಸಬ್ಸಿಡಿ ಅಂತ ಕರಿ, ಸಹಾಯ ಅಂತ ಕರಿ, ಆ ಸಹಾಯ ಬೇಕೇ ಬೇಕು ಪುಸ್ತಕಕ್ಕೆ, ಪುಸ್ತಕ ಪ್ರಕಟಣೆಗೆ.
ಹ್ಮ್.
ಅದು ಬಿಟ್ಟು ನೀನು ಯಾವ ಕ್ರೈಟೀರಿಯನ್ನು ನನಗೆ.